Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಇನ್ನು ಲೋಕಸಭೆಯಲ್ಲೂ ಕೂಡ ಚಳಿಗಾಲದ ಅಧಿವೇಶನ ಆರಂಭ ಆಗಿದೆ. ಚಳಿಗಾಲದ ಅಧಿವೇಶನ ಲೋಕಸಭೆ ಚರ್ಚೆ ವೇಳೆ ತೀವ್ರವಾಗಿ ಬಿಸಿ ಏರಿಸ್ತಾ ಇದೆ. ಜಿನ್ನಾ ಹಾಗೂ ಮುಸ್ಲಿಮರ ಓಲೈಕೆಗಾಗಿ vande mataram ತುಂಡು ತುಂಡು ಮಾಡಿದ್ದೇ ಕಾಂಗ್ರೆಸ್ ಅಂತ ಪ್ರಧಾನಿ ನರೇಂದ್ರ ಮೋದಿ ಅವರು ನಿನ್ನೆ ತೀವ್ರವಾಗಿ ವಾಗ್ದಾಳಿ ನಡೆಸಿದ್ರು ಕಾಂಗ್ರೆಸ್ ವಿರುದ್ಧ. ದೇಶ ವಿಭಜನೆಗೆ ಅಲ್ಲಿಂದಲೇ ನಾಂದಿ ಹಾಡಿತು ಕಾಂಗ್ರೆಸ್ಸು. ಪ್ರಧಾನಿ Vande Mataramಗೆ ನೂರ ಐವತ್ತು ವರ್ಷದ ಚರ್ಚೆ ವೇಳೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಚಾಟಿ ಬೀಸಿದ್ರು. ಬಂಕಿಂ ಚಂದ್ರ ಚಟ್ಟೋಪಾಧ್ಯಾಯರು ಬರೆದಂತಹ ರಾಷ್ಟ್ರೀಯ ಗೀತೆ vande mataram ಬ್ರಿಟಿಷರ ದಬ್ಬಾಳಿಕೆ ವಿರುದ್ಧ ಬಂಡೆಯಂತೆ ನಿಂತು ಏಕತೆಯನ್ನ ಪ್ರೇರೇಪಿಸಿತು. ಆದರೆ ಮೊಹಮ್ಮದ್ ಅಲಿ ಜಿನ್ನಾ ಮತ್ತು ಮುಸ್ಲಿಮರನ್ನ ಓಲೈಸುವ ಉದ್ದೇಶದಿಂದ ಕಾಂಗ್ರೆಸ್ ಹಾಗೂ ನೆಹರು ಈ ಗೀತೆಯನ್ನ ತುಂಡು ತುಂಡಾಗಿ ಕತ್ತರಿಸಿದ್ರು. ಅದಕ್ಕೆ ಸಾಮಾಜಿಕ ಸಾಮರಸ್ಯದ ವೇಷವನ್ನ ತೊಡಸಿದ್ರು ಅಂತ ಪ್ರಧಾನಿ ನರೇಂದ್ರ ಮೋದಿ ಕಾಂಗ್ರೆಸ್ ವಿರುದ್ಧ ಸೋಮವಾರ ತೀವ್ರವಾಗಿ ವಾಗ್ದಾಳಿ ನಡೆಸಿದ್ರು. vande mataram ರಚನೆಯಾಗಿ ನೂರ ಐವತ್ತು ವರ್ಷಗಳು ಪೂರ್ಣಗೊಂಡ ಹಿನ್ನೆಲೆ ಲೋಕಸಭೆಯಲ್ಲಿ ಈ ಕುರಿತು ನಡೆದಂತಹ ಚರ್ಚೆಯಲ್ಲಿ ಮಾತನಾಡಿದ್ರು. ಕಾಂಗ್ರೆಸ್ ಪಕ್ಷ ತುಷ್ಟೀಕರಣದ ರಾಜಕಾರಣ ನಡೆಸ್ತಾ ಇತ್ತು. ಹಾಗಾಗಿ ಮುಸ್ಲಿಮರ ಒತ್ತಡಕ್ಕೆ ಮಣಿದು ರಾಷ್ಟ್ರೀಯ ಗೀತೆಯನ್ನ ತುಂಡಾಗಿಸೋದಕ್ಕೆ ಒಪ್ಕೊಳ್ತು. ಇದೇ ಮುಂದೆ ದೇಶ ವಿಭಜನೆಗೂ ನಾಂದಿ ಹಾಡ್ತು ಅಂತ ಪ್ರಧಾನಿ ಮೋದಿಯವರು ಕಿಡಿಕಾರಿದ್ರು. ಇನ್ನು ನೆಹರೂರವರು ಮುಸ್ಲಿಂ ಓಲೈಕೆಗೆ ಮುಂದಾದ್ರು ಅಂತ ಪ್ರಧಾನಿ ನರೇಂದ್ರ ಮೋದಿ ಅವರು ನಿನ್ನೆ ತೀವ್ರವಾಗಿ ಕಾಂಗ್ರೆಸ್ ವಿರುದ್ಧ ಕಿಡಿಕಾರಿದ್ರು. ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಪ್ರಿಯಾಂಕಾ ಗಾಂಧಿ ಅವರು ಪ್ರಧಾನಿ ನರೇಂದ್ರ ಮೋದಿ ಅವರ ವಿರುದ್ಧ ತೀವ್ರವಾಗಿ ವಾಗ್ದಾಳಿ ನಡೆಸಿದ್ರು. ನೆಹರು ಅವರ ಬಗ್ಗೆ ನೀವು ಇಷ್ಟೆಲ್ಲ ಮಾತನಾಡ್ತೀರಿ, ಪ್ರತಿಯೊಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂದ್ರೆ ಹನ್ನೊಂದು ವರ್ಷದಲ್ಲಿ ನೀವು ಏನಾದರೂ ಅಭಿವೃದ್ಧಿ ಮಾಡಿದ್ದೀರಾ ಅಂತ ನಿಮ್ಮನ್ನ ಕೇಳಿದ್ರೆ ನೀವು ನೆಹರು ಅತ್ತ ಬೊಟ್ಟು ಮಾಡ್ತೀರಾ ಅಂತ ಪ್ರಿಯಾಂಕಾ ಗಾಂಧಿ ಅವರು ನಿನ್ನೆ ನಗೆ ಆಡಿದ್ರು. ಜೊತೆಗೆ ಪ್ರಧಾನಿ ನರೇಂದ್ರ ಮೋದಿ ಅವ್ರನ್ನ ತೀವ್ರವಾಗಿ ಟೀಕೆ ಮಾಡಿದ್ರು. ಹೀಗಾಗಿ ನೆಹರು ಅವ್ರ ಬಗ್ಗೆ ಇಷ್ಟೆಲ್ಲ ಮಾತನಾಡ್ತೀರಿ ಅಂದ ಮೇಲೆ ನೆಹರು ಅವರ ಬಗ್ಗೆನೇ ಪ್ರತ್ಯೇಕವಾಗಿ ಒಂದು ಚರ್ಚೆ ಏರ್ಪಡಿಸಿ ಅಂತ ಪ್ರಿಯಾಂಕಾ ಗಾಂಧಿ ಅವರು ಸವಾಲಿಸಿದ್ರು. ಇದಕ್ಕೆ ಪೂರ್ಣ ವಿರಾಮ ಹಾಕಿಬಿಡೋಣ, ಅಂದ್ರೆ ಏನೆಲ್ಲ ಚರ್ಚೆಗಳು ನಡೀತಾ ಇದೆ ಇದೆಲ್ಲದಕ್ಕೂ ಇವತ್ತೇ ಫುಲ್ ಸ್ಟಾಪ್ ಹಾಕಿಬಿಡೋಣ. ಹೀಗಾಗಿ ಒಂದು ದಿನ ಸಂಪೂರ್ಣವಾಗಿ ನೆಹರು ಬಗ್ಗೆನೇ ಚರ್ಚೆ ಆಗಿಬಿಡ್ಲಿ, ಅದಕ್ಕೆ ಬೇಕಾದ್ರೆ ಸಿದ್ಧರಾಗಿ ಅಂತ ಪ್ರಿಯಾಂಕಾ ಗಾಂಧಿ ಅವರು ನಿನ್ನೆ ತೀವ್ರವಾಗಿ ವಾಗ್ದಾಳಿ ನಡೆಸಿದ್ರು. vande mataram ಕುರಿತ ಚರ್ಚೆ ವೇಳೆ ನೆಹರು ಎಸಗಿದ್ರು ಅನ್ನಲಾದಂತಹ ತಪ್ಪುಗಳ ಬಗ್ಗೆ ಪ್ರಧಾನಿ ನರೇಂದ್ರ ಮೋದಿ ಪ್ರಸ್ತಾಪ ಮಾಡಿದ್ದಕ್ಕೆ ವಯನಾಡು ಸಂಸದೆ ಕಾಂಗ್ರೆಸ್ ನಾಯಕಿ ಪ್ರಿಯಾಂಕಾ ಗಾಂಧಿ ತೀವ್ರವಾಗಿ ಆಕ್ಷೇಪ ವ್ಯಕ್ತಪಡಿಸಿದ್ರು. ನೆಹರು ಬಗ್ಗೆ ಚರ್ಚೆ ಮಾಡೋದಕ್ಕೆ ಪ್ರತ್ಯೇಕ ಸಮಯವನ್ನ ಮೀಸಲಾಗಿಡಿ, ಅವರ ಬಗ್ಗೆ ನಿಮ್ಮ ಬಳಿ ಇರುವಂತಹ ಒಂಬೈನೂರ ತೊಂಬತ್ತೊಂಬತ್ತು ಅಥವಾ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಅವಮಾನ ತಪ್ಪುಗಳು ಏನಿದಾವೆ ಎಲ್ಲವನ್ನ ಒಮ್ಮೆನೆ ಪಟ್ಟಿ ಮಾಡಿಬಿಡಿ. ಅದರ ಬಗ್ಗೆ ಚರ್ಚೆ ಮಾಡೋದಕ್ಕೆ ಹತ್ತರಿಂದ ಇಪ್ಪತ್ತು ಅಥವಾ ನಲವತ್ತು ಗಂಟೆಗಳು ಬೇಕಾದರೆ ಅದಕ್ಕೆ ಪ್ರತ್ಯೇಕವಾಗಿ ಅವಕಾಶ ಮಾಡಿಕೊಡುವಂತೆ ಸಭಾಧ್ಯಕ್ಷರಲ್ಲಿ ಮನವಿ ಮಾಡ್ತೀನಿ ಅಂತ ಎಲ್ಲದಕ್ಕೂ ಪೂರ್ಣ ವಿರಾಮ ಹಾಕೋಣ ಅಂತ ಹೇಳಿ ಅವರು ತೀವ್ರವಾಗಿ ಖಂಡಿಸಿದ್ರು. ಜೊತೆಗೆ ತೀವ್ರವಾಗಿ ವಾಗ್ದಾಳಿ ಕೂಡ ನಡೆಸಿದ್ರು. ಇದಕ್ಕೆ ಕೇಂದ್ರ ಸರ್ಕಾರ ಮೌನವಾಗಿತ್ತು. ಇನ್ನು ಇದರ ಜೊತೆ ಜೊತೆಗೆ ಈ ವಿಚಾರ ಸದನದಲ್ಲಿ ತೀವ್ರ ಕಾವೇರಿಸೋದರ ಜೊತೆ ಜೊತೆಗೆ ದೇಶದಲ್ಲೂ ಕೂಡ ಒಂದು ಹೊಸ ಚರ್ಚೆಗೆ ಈಗ ಕಾರಣವಾಗ್ತಾ ಇದೆ. ಇನ್ನು ಮತ್ತೊಂದು.